ಮಾರುಕಟ್ಟೆ. ಸಂಗ್ರಹಿಸಿದ ಜೈವಿಕ ಇಂಧನದ ಬೀಜಗಳನ್ನು ಹೋಬಳಿ ಅಥವಾ ತಾಲೂಕು ಮಟ್ಟದಲ್ಲಿ ಸಮೂಹ ಎಣ್ಣೆ ತೆಗೆಯುವ ಯಂತ್ರವನ್ನು ಸ್ಥಾಪಿಸಿ ಎಣ್ಣೆಯನ್ನು ತೆಗೆಯುವ ಮತ್ತು ಹಿಂಡಿಯನ್ನು ಪುನಃ ಸಹಕಾರ ಸದಸ್ಯರುಗಳಿಗೆ ಆದ್ಯತೆಯ ಮೇಲೆ ಕೊಡುವ ವ್ಯವಸ್ಥೆ ಮಾಡಬಹುದು. ಈ ಎಣ್ಣೆಯನ್ನು ರೈತರು ಡೀಸೆಲ್ ಜೊತೆ ಶೇಕಡಾ ಹತ್ತರಿಂದ ಇಪ್ಪತ್ತರವರೆಗೆ ಮಿಶ್ರಣ ಮಾಡಿ ಟ್ರ್ಯಾಕ್ಟರ್, ಟಿಲ್ಲರ್ ಅಥವಾ ಪಂಪ್ಸೆಟ್ಗಳಿಗೆ ಬಳಸಬಹುದು. ನಂತರ ಉಳಿದ ಹೆಚ್ಚಿನ ಎಣ್ಣೆಯನ್ನು ಜೈವಿಕ ಡೀಸೆಲ್ ಉತ್ಪಾದಿಸಲು ಕಾರ್ಖಾನೆಗಳಿಗೆ ಕಳುಹಿಸಬಹುದು.
ಅದ್ರ ಸೀಡ್ಲಿಂಗ್ಸ್ನೆಲ್ಲ ಅವ್ರಿಗೆ ರೈತರಿಗೆ ಮನೆ ಮನೆಗೆ ಹೋಗಿ ಕೊಡ್ತೀವಿ. ಅವರು ಅದನ್ನು ಬೆಳೆಸ್ಬೇಕು. ಹಾಗೆಯೇ ನಾವು ಸೀಸನ್ನಲ್ಲಿ ಅವರಿಂದ ಬೀಜಗಳನ್ನು ಕಲೆಕ್ಟ್ ಮಾಡ್ತೀವಿ. ಹೊಂಗೆ ಬೀಜ, ಇಪ್ಪೆ ಬೀಜ ಇರ್ಬೋದು, ಸೀಮರಬ್ಬ ಇರ್ಬೋದು, ಜಟ್ರಪ್ಪ ಇರ್ಬೋದು, ಇವನ್ನೆಲ್ಲ ಕಲೆಕ್ಟ್ ಮಾಡಿ ಅವರಿಗೆ ನಮ್ಮ ಈ ಕರ್ನಾಟಕದಲ್ಲಿ ಬಯೋಫ್ಯೂಯಲ್ ಡೆವಲಪ್ಮೆಂಟ್ ಬೋರ್ಡ್ ಅಂತ ಬೋರ್ಡ್ ಇದೆ. ಆ ಬೋರ್ಡ್ನವರು ಒಂದು ರೇಟ್ ಫಿಕ್ಸ್ ಮಾಡಿದ್ದಾರೆ. ಆ ಆ ಬೆಲೆ ಕೊಟ್ಬಿಟ್ಟು ಅವರಿಂದ ಬೀಜ ಸಂಗ್ರಹ ಮಾಡ್ಕೊಂಡ್ಬಂದು ನಮ್ಮಲ್ಲಿ ನಾವು ಇಲ್ಲಿ ಡೆಪಾಸಿಟ್ ಮಾಡ್ತೀವಿ. ಆಮೇಲೆ ಪ್ರತಿದಿನ ನಾವಿಲ್ಲಿ ಬೀಜ ಕ್ರಷ್ ಮಾಡಿ ಅದರಿಂದ ಎಣ್ಣೆ ತೆಗೆದ್ಬಿಟ್ಟು ಸ್ವಲ್ಪ ಪ್ರಮಾಣದಲ್ಲಿ ಡೀಸೆಲ್ ಮಾಡ್ತೀವಿ.